ಪ್ರಾಸಿಕ್ಯೂಷನ್ ಫೈಟ್ ಮೀರಿ ಹೋಯಿತು ರಾಜ್ಯಪಾಲ ವರ್ಸಸ್ ಸರ್ಕಾರ ಜಟಾಪಟಿ. ತಾರಕಕ್ಕೇರಿದ ರಾಜಭವನ vidhana soudha ದ ಸಂಘರ್ಷ. ರಾಜ್ಯಪಾಲರಿಂದ ಆರು ಮಸೂದೆ ವಾಪಸ್. ಪ್ರಾಸಿಕ್ಯೂಷನ್ ಫೈಟ್ ಮೀರಿ ಹೋಗ್ತಾ ಇದೆ. ರಾಜ್ಯಪಾಲ ವರ್ಸಸ್ ಸರ್ಕಾರ ಜಟಾಪಟಿ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ರಾಜಭವನ vidhana soudha ಸರ್ ಈ ಸರ್ಕಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಎಲ್ಲೋ ಒಂದ್ ಕಡೆಯಲ್ಲಿ ಮತ್ತಷ್ಟು ಪ್ರತಿಷ್ಠೆಯಾಗಿ ಪರ್ಸನಲ್ ಆಗಿ ತೆಗೆದುಕೊಳ್ತಾ ಇದ್ದಾರಾ ಅನ್ನೋದೊಂದು ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ನೋಡಿ, ರಾಜ್ಯಪಾಲರಿಂದ ಯಾರು ಮಸೂದೆ ವಾಪಸ್, ಕಾಯ್ದೆ ಪಾಸಾಗದೆ ಇಕ್ಕಟ್ಟಿಗೆ ಸಿಲುಕಿದ ಸಿದ್ದರಾಮಯ್ಯ ಸರ್ಕಾರ. ಎಂಟು ತಿಂಗಳಲ್ಲಿ ಹನ್ನೊಂದು ವಿಧೇಯಕ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಆಗಸ್ಟ್ ತಿಂಗಳಲ್ಲಿ ಆರು ವಿಧೇಯಕಗಳನ್ನ ವಾಪಸ್ ಕಳಿಸಿದ ರಾಜಭವನ. ನೋಡಿ, ರಾಜ್ಯಪಾಲರು ಮತ್ತು ಸರ್ಕಾರ ಹೊಂದಾಣಿಕೆ ಇದ್ದಾಗ ಅದು ರಾಜ್ಯದ ಒಳಿತಿಗೂ ಮತ್ತು ರಾಜ್ಯದ ಅಭಿವೃದ್ಧಿಗೂ ಕೂಡ ಬಹಳ ಮುಖ್ಯ ಆಗತ್ತೆ ಮತ್ತು ಬಹಳ ಮಹತ್ವ ವಹಿಸುತ್ತೆ. ಈಡು ಜೋಡು ಯಾವಾಗ್ಲೂ ಹೊಂದಾಣಿಕೆ ಆಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಯಾಕೋ ಗೊತ್ತಿಲ್ಲ, ತಾಳ ತಪ್ಪದಂಗ ಆಗ್ತಾ ಇದೆ. ಮಸೂದೆಗಳು ವಾಪಸ್ ಆಗ್ತಾ ಇದೆ. ಯಾಕೆ, ಏನು ನೋಡ್ತಾ ಹೋಗೋಣ. ಎಸ್, ಹಾಗಾದ್ರೆ ಯಾವ್ಯಾವ ಮಸೂದೆಗಳು ವಾಪಸ್ ಆಗಿದೆ, ಪ್ರಮುಖವಾಗಿ ರಾಜ್ಯಪಾಲರು ಕಳಿಸಿರುವಂತ ಮಸೂದೆಗಳು ಯಾವುವು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ karnataka ಸಾರ್ವಜನಿಕ ಪರೀಕ್ಷಾ ವಿಧೇಯಕ, ನೇಮಕಾತಿ ಭ್ರಷ್ಟಾಚಾರ ಹಾಗೂ ಅಕ್ರಮವನ್ನ ತಡೆಯುವಂತ ಕ್ರಮಗಳ ವಿಧೇಯಕ ಇದು, ಇದು ಕೂಡ ವಾಪಸ್ ಕಳಿಸಿದ್ದಾರೆ. ಎರಡನೇದಾಗಿ karnataka ಧಾರ್ಮಿಕ ದತ್ತಿ, ಇದು ತಿದ್ದುಪಡಿ ವಿಧೇಯಕ, ಇದಕ್ಕೂ ಕೂಡ ನೋ ಅಂತ ವಾಪಸ್ ಕಳಿಸಿದ್ದಾರೆ. Karnataka town and country planning ವಿಧೇಯಕ, ಹ್ಮ್ ಹ್ಮ್ ಇದಕ್ಕೂ ಒಪ್ಪಿಗೆ ಇಲ್ಲ. karnataka ಶಾಸಕಾಂಗ ಸದಸ್ಯರ ಅನರ್ಹತೆಯ ತಡೆ ವಿಧೇಯಕ ಇಲ್ಲ, ಇದ್ರ ಬಗ್ಗೆಯೂ ಕೂಡ ಯಾವುದೇ ರೀತಿಯಾದಂಥ ಮಾತಿಲ್ಲ, ವಾಪಸ್ ಕಳಿಸಿದ್ದಾರೆ. karnataka ಪುರಸಭೆ ಮತ್ತು ಕೆಲ ಇತರೆ ಕಾನೂನು ವಿಧೇಯಕ, ಚಲನಚಿತ್ರ ಹಾಗೂ ಸಾಂಸ್ಕೃತಿಕ ಕಲಾವಿದರ ಕಲ್ಯಾಣ ವಿಧೇಯಕ, ಬಹುದಿನಗಳ ಬೇಡಿಕೆಯ ವಿಧೇಯಕ ಇದು, ಬಹಳ ವರ್ಷಗಳ ಬೇಡಿಕೆ, ಇದಕ್ಕೂ ಕೂಡ ಯಾವುದೇ ರೀತಿಯಾದಂಥ ಸಮ್ಮತಿ ಇಲ್ಲ. karnataka ಸಹಕಾರ ಸಂಘಗಳ ವಿಧೇಯಕ, karnataka ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕ, ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ರಾಜ್ಯಪಾಲರು ವಾಪಸ್ ಕಳಿಸಿರೋದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ, ಯಾವ್ಯಾವ ಮಸೂದೆಗಳನ್ನ ವಾಪಸ್ ಕಳಿಸಿದ್ದಾರೆ ಅಂತ. ಹತ್ತನೇದಾಗಿ ಗದಗ ಬೆಟಗೇರಿ ವ್ಯಾಪಾರ ಸಂಸ್ಕೃತಿ ಪ್ರದರ್ಶನ ಪ್ರಾಧಿಕಾರ ವಿಧೇಯಕ, karnataka ನೋಂದಣಿ ತಿದ್ದುಪಡಿ ವಿಧೇಯಕ, ಇಷ್ಟೂ ಮಸೂದೆಗಳನ್ನ ವಾಪಸ್ ಕಳಿಸಲಾಗಿದೆ. ರಾಜ್ಯಪಾಲರು ಮತ್ತು ಸರ್ಕಾರ ನಾನಾಗ್ಲೇ ಹೇಳ್ತಾ ಇದ್ದೆ, ಹೊಂದಾಣಿಕೆ ಅನ್ನೋದು ಇದ್ರೆ ರಾಜ್ಯ ಅಭಿವೃದ್ಧಿ ಆಗತ್ತೆ. ಯಾವಾಗ್ಲೂ ಕೂಡ ಅದು ರಾಜ್ಯದ ಜನತೆಗೆ ಒಂದು ಸೇತುವೆ ತರ ಕೆಲಸವನ್ನ ಮಾಡಬೇಕು. vidhana soudha ಮತ್ತು ರಾಜಭವನ. ನಮಗೆ vidhana soudha ದಲ್ಲಿ ಏನಾದ್ರೂ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ, ವರ್ಕೌಟ್ ಆಗಿಲ್ಲ ಅಂತಂದ್ರೆ ನಾವು ರಾಜಭವನಕ್ಕೆ ಹೋಗ್ತೀವಿ. ಇಲ್ಲಿ ಯಾವಾಗ್ಲೂ ಸಮನ್ವಯ ಅನ್ನೋದು ಇರ್ಬೇಕಾಗತ್ತೆ. ಆದ್ರೆ ಅದ್ ಯಾಕೋ ಗೊತ್ತಿಲ್ಲ, ಆಗ್ತಾ ಇಲ್ಲ. ಸಂಘರ್ಷವೇ ಹೆಚ್ಚಾಗ್ತಾ ಇದೆ. ಸರ್ಕಾರ ಏನೇನ್ ನಿರ್ಧಾರವನ್ನ ಕೈಗೊಂಡಿತ್ತೋ ಅದ್ಯಾವುದಕ್ಕೂ ರಾಜ್ಯಪಾಲರು ಒಪ್ಪಿಗೆ ಕೊಡ್ತಾ ಇಲ್ಲ. ರಾಜ್ಯಪಾಲರು ಏನ್ ಹೇಳ್ತಾ ಇದ್ದಾರೋ ಅದು ಸರ್ಕಾರಕ್ಕೆ ಒಪ್ಪಿಗೆ ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗಾಗ್ಲೇನೆ ರಾಜ್ಯಪಾಲರು ವರ್ಸಸ್ ಕಾಂಗ್ರೆಸ್ ಸರ್ಕಾರ ಅನ್ನೋದು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸುದ್ದಿ ಮಾಡ್ತಾ ಇದೆ, ಸದ್ದು ಆಗ್ತಾ ಇದೆ. ಅದರ ನಡುವೆ ಕೆಲವೊಂದಷ್ಟು ಮಸೂದೆಗಳನ್ನ ವಾಪಸ್ ಕಳಿಸಲಾಗಿದೆ. ವಿಧೇಯಕಗಳಿಗೆ ಒಪ್ಪಿಗೆನೆ ಕೊಟ್ಟಿಲ್ಲ ರಾಜ್ಯಪಾಲರು. ಇದರಲ್ಲಿ ಬಹಳ ಮುಖ್ಯವಾದಂಥ ವಿಧೇಯಕಗಳು ಕೂಡ ಇದೆ. ಇದು ಬಹು ವರ್ಷಗಳಿಂದ ಬೇಡಿಕೆಯನ್ನ ಇಟ್ಕೊಂಡಿದ್ದಂತ ವಿಧೇಯಕಗಳು ಕೂಡ ಇದೆ. ಅದ್ಯಾವುದಕ್ಕೂ ಒಪ್ಪಿಗೆ ಕೊಟ್ಟಿಲ್ಲ, ಬಿಲ್ಕುಲ್ ಯಾವುದೇ ರೀತಿಯಾದಂಥ ಆನ್ಸರ್ ಕೂಡ ಇಲ್ಲ, ವಾಪಸ್ ಕಳಿಸಿದ್ದಾರೆ. ಇದು ನಮಗೆ ಯಾವ ರೀತಿಯಾಗಿ ಅನಿಸ್ತಾ ಇದೆ ಅಂದ್ರೆ, ಸರ್ಕಾರ ವರ್ಸಸ್ ರಾಜ್ಯಪಾಲರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಪ್ರೂವ್ ಆಗ್ತಾ ಇದೆ. ಕಾಂಗ್ರೆಸ್ನವರು ಕೂಡ ಇದನ್ನ ಆರೋಪ ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ರಾಜ್ಯಪಾಲರು ಅದ್ಯಾಕೋ ಗೊತ್ತಿಲ್ಲ ನಮ್ಮನ್ ಕಂಡ್ರೆ ಆಗ್ದಿದ್ದವ್ರ ತರ ಮಾಡ್ತಿದ್ದಾರೆ ಅನ್ನೋದನ್ನ ಅವರು ಇಂಡೈರೆಕ್ಟ್ಲಿ ಆಗಿ ಹೇಳ್ತಾ ಇದ್ದಾರೆ. bjp ಯ ಕೈಗೊಂಬೆ ಆಗಿ ಕೂತಿದ್ದಾರೆ, bjp ಅವರು ಏನ್ ಹೇಳ್ತಾರೋ ಅದನ್ನ ಕೇಳ್ತಾ ಇದ್ದಾರೆ ರಾಜ್ಯಪಾಲರು ಅಂತ. ಅದರ ನಡುವೆ ಆದಷ್ಟಂತ ಆದಂತ ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ, ಮಸೂದೆಗಳು ವಾಪಸ್ ಆಗಿರೋದು.